ಸಾನ್ನಿಧ್ಯ ಬಂದು ಸುಮಾರು ಎಂಟು ಸಾವಿರ ವರ್ಷ ಇತಿಹಾಸ ಇರೋದ್ರಿಂದ ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ attur ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕಾಶಿ ವಿಶ್ವನಾಥ ಸ್ವಾಮಿ. ಇಲ್ಲಿಗೆ ಯಾರು ಭಕ್ತಾದಿಗಳು ಭಗವಂತನ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಟು ಈ ಸಾನ್ನಿಧ್ಯಕ್ಕೆ ಬಂದ್ರೆ ಅವರ ಇಷ್ಟಾರ್ಥಗಳೆಲ್ಲ ನೆರವೇರುವಂಥದ್ದಾಗತ್ತೆ. ಅಂದ್ರೆ ಇಲ್ಲಿ ಪ್ರತಿ ಪ್ರದೋಷ ಕಾಲದಲ್ಲಿ ದೇವರಿಗೆ ಅಭಿಷೇಕ ಮಾಡಿದ ತೀರ್ಥವನ್ನ ಭಕ್ತಾದಿಗಳಿಗೆ ತೀರ್ಥ ಸ್ನಾನ ಮಾಡಿಸ್ತೀವಿ.
ಓಕೆ.
ಇದರಿಂದ ದಾರಿದ್ರ ನಾಶ ಆಗುವಂಥದ್ದು, ಮನೋ ಅಭಿಷ್ಟಗಳು ಈಡೇರುವಂಥದ್ದು.
ಓಕೆ.
ಹಾಗೆ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಅಘೋರ ಹೋಮ ಮತ್ತೆ ಸುದರ್ಶನ ನಾರಸಿಂಹ ಹೋಮ ಇರುತ್ತೆ. ಇದು ಬಹಳ ವಿಶೇಷ.
ಹಾಂ.
ಯಾಕೆ ಅಂದ್ರೆ ಯಾವುದೇ ರೀತಿಯಾದಂತಹ ವಾಮಾಚಾರ ಪ್ರಕ್ಷಾಳ್ಯಗಳಾಗಿದ್ರೆ ವಾಮಾಚಾರ ಯಾವ ರೀತಿಯಾಗತ್ತೆ ಅನ್ನುವಂಥ ಕೆಲವೊಂದು ಸೂಚನೆಗಳು ಮನೇಲಿ ಸಿಗತ್ತೆ.
ಹ್ಞೂ.
ಅಂದ್ರೆ ಮನೆ ಮುಂದೆ ಇರುವಂಥ ತುಳಸಿ ಗಿಡ ಒಣಗೋಗುತ್ತೆ, ಅಥವಾ ದೇಹದಲ್ಲಿ ಆಯಾಸ ತುಂಬಾ ವಿಪರೀತವಾಗಿ ಆಗುವಂಥದ್ದು, ಮತ್ತೆ ಆಸ್ಪತ್ರೆಗೆ ಹೋಗಿ ಎಲ್ಲ ದೇಹದಲ್ಲಿ ನೋವುಗಳಿರತ್ತೆ, ಆದ್ರೂ ಆಸ್ಪತ್ರೆಯಲ್ಲಿ ನಾರ್ಮಲ್ ರಿಪೋರ್ಟ್ ಬರುವಂಥದ್ದು, ಇದ್ದಕ್ಕಿದ್ದಾಗೆ ಗಿಳಿ ಮರಿಗಳಿರ್ ಗಿರಿಮ ಗಿಳಿ ಮತ್ತೆ ಮರಿಗಳಿರೋ ತರ ಇಬ್ರು ಗಂಡ ಹೆಂಡತಿ ಇರ್ತಾರೆ, ಅವರಿಬ್ರು ಮಧ್ಯೆ ಹಾವು ಮುಂಗ್ಸಿ ತರ ವಿಚ್ಛೇದನ ಆಗುವಂಥದ್ದು, ಮನೆಯಲ್ಲಿ ಅಶಾಂತಿ ಮೂಡುವಂಥದ್ದು, ಕೋಟಿ ರೂಪಾಯಿ ಇರುವಂತಹ ವ್ಯವಹಾರ ಸೊನ್ನೆಗೆ ಬಂದ್ಬಿಡುವಂಥದ್ದು, ಮತ್ತೆ ಇದ್ದಕ್ಕಿದ್ದಾಗೆ ನಡೀತಾ ಇರ್ತಕ್ಕಂಥ ವ್ಯಾಪಾರ ಪೂರ್ಣವಾಗಿ ನಿಂತು ಹೋಗುವಂಥದ್ದು, ಅಕ್ಕಪಕ್ಕದಲ್ಲಿರುವಂಥ ಅಂಗಡಿಗಳು ವ್ಯಾಪಾರ ಆಗುವಂಥದ್ದು, ನಮ್ಮ ಅಂಗಡಿಲೂ ಅದೇ ಸಾಮಗ್ರಿ ಇರುತ್ತೆ ಆದ್ರೆ ವ್ಯಾಪಾರ ಆಗ್ತಾ ಇರಲ್ಲ, ಈ ಥರದ್ದಾಗುವಂಥದ್ದು, ಮತ್ತೆ ಮನಸ್ಸಿಗೆ ಏನೋ ಆಘಾತ ಆಗುವಂಥದ್ದು, ಮನೆಯಲ್ಲಿ ಸಾಕಿರುವಂಥ ಸಾಕು ಪ್ರಾಣಿಗಳು ಸತ್ತೋಗುವಂಥದ್ದು, ಮತ್ತೆ ಮನೆ ಮುಂದೆ ಏನಾದ್ರು ತೆಂಗಿನ ಮರ ಅಥವಾ ಬೇರೆ ಯಾವ್ದಾದ್ರು ಮರಗಳಿದ್ರೆ ಆ ಮರಗಳು ಬೇಗ ಒಣಗೋಗುವಂಥದ್ದು, ಮತ್ತೆ ಮನೆಯಲ್ಲಿ ಅಮಾವಾಸ್ಯೆ ಪೌರ್ಣಮಿ ಬಂದ್ರೆ ವಿಪರೀತವಾದಂಥ ಜಗಳ ಆಗುವಂಥದ್ದು, ಮನಸ್ಥಿತಿಗಳು ಬರುವಂಥದ್ದು, ಈ ಎಲ್ಲಾ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುವಂಥದ್ದಾಗತ್ತೆ.
ಕರೆಕ್ಟ್. ಓಕೆ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಯಾವುದೇ ವಾಮಾಚಾರ ಪ್ರಯೋಗಗಳಾಗಿದ್ರು ನರಸಿಂಹ ಸುದರ್ಶನ ಹೋಮದಿಂದ ಅವ್ರಿಗೆ ಆಗಿರ್ತಕ್ಕಂತಹ ಮಾರಣ, ಸ್ತಂಭನ, ಉಚ್ಚಾಟನ, ವಶ, ವಶೀಕರಣ, ಮೋಹನ ಅಂತ ಹೇಳಿ ಆರು ರೀತಿಯಾದಂಥ ಷಟ್ಕರ್ಮ ಪ್ರಯೋಗಗಳನ್ನ ಮಾಡಬಹುದು ಅಥರ್ವಣ ವೇದದಲ್ಲಿ.
ಓಕೆ.
ಇದು ವೇದ ಹೇಳಿರೋದು, ನಾನೆಲ್ಲ ಹೇಳ್ತಾ ಇರೋದು, ಶಾಸ್ತ್ರ ಹೇಳಿರೋದು.
ಹ್ಞೂ.
ಹಾಗಾಗಿ ಅದರಲ್ಲಿ ಏನಾದ್ರೂ ವಾಮಾಚಾರ ಪ್ರಕ್ಷಾಳ್ಯಗಳು ಆ ರೀತಿಯಾಗಿ ಕೆಟ್ಟ ಜನಗಳು ಮಾಡಿಸಿದ್ರೆ ಆ ವಾಮಾಚಾರ ಪ್ರಯೋಗಗಳನ್ನ ಪೂಜೆ ಪುನಸ್ಕಾರಗಳಿಂದ ನಿವಾರಣೆ ಮಾಡಿ ಸುಸೂತ್ರವಾಗಿ ಅವ್ರಿಗೆ ರಕ್ಷಣೆ ಸಿಗ್ಬೇಕು. ಆ ರೀತಿಯಾದಂತಹ ಸೂತ್ರಗಳನ್ನ ಕೈಗೆ ಕಟ್ಟಿ ವಿಶೇಷವಾದಂತಹ ಚಕ್ರಗಳನ್ನ ಅವ್ರಿಗೆ ನೀಡಿ ಅದರಿಂದ ಪ್ರಯೋಜನಕರಿಯ ಪ್ರಯೋಜನಕಾರಿಯಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಅನುಗ್ರಹ ಮಾಡ್ತಕ್ಕಂಥ ಪೂಜೆಗಳನ್ನ ಇಲ್ಲಿ ಮಾಡ್ತೀವಿ.
ಓಕೆ.
ಅದೇ ಬಹಳ ವಿಶೇಷ. ಸೊ ಹಾಗಾಗಿ ಬಂದಂಥ ಭಕ್ತಾದಿಗಳಿಗೆ ಶಾಸ್ತ್ರೋಕ್ತ ರೀತಿಯಲ್ಲಿ ಇಲ್ಲಿ ಪೂಜೆ ಪುನಸ್ಕಾರ ನಡೆಯೋದ್ರಿಂದ ಖಂಡಿತವಾಗ್ಲೂ ಅವ್ರ ಇಷ್ಟಾರ್ಥಗಳು ನೆರವೇರುವಂಥದ್ದಾಗತ್ತೆ.
ಬಂದಿರೋ ಭಕ್ತಾದಿಗಳು ಅದೇ ಹೇಳ್ತಿದ್ದಾರೆ, ನಾಡಿ ಭವಿಷ್ಯದಲ್ಲಿ ನಾವು ಹೇಳೇ ಇಲ್ಲ, ಏನೋ ಗುರೂಜಿನೇ ಎಲ್ಲ ಹೇಳಿ ನಮ್ಗೆ ಪರಿಹಾರ ಕೊಡ್ತಿದ್ದಾರೆ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು ಸರ್, ನಾಡಿ ಜ್ಯೋತಿಷ್ಯ ಅಂದ್ರೇನೆ ವಿಶೇಷ. ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ಮೂರು ದಿವಸ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ನಾಡಿ ಜ್ಯೋತಿಷ್ಯ ಇರುತ್ತೆ. ಈ ನಾಡಿ ಜ್ಯೋತಿಷ್ಯ ವಿಶೇಷ ಏನು ಅಂದ್ರೆ ಬಂದಂತಹ ಭಕ್ತಾದಿಗಳಿಗೆ ಅವ್ರಿಗೆ ಹಿಂದೆ ಏನಾಗ್ತಾ ಇದೆ ಅನ್ನುವಂಥದ್ದು ಮುಖ್ಯ ಅಲ್ಲ, ಮುಂದೆ ಏನಾಗುತ್ತೆ, ಪ್ರೆಸೆಂಟ್ ಏನ್ ನಡೀತಾ ಇದೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ.
ಹ್ಞೂ. ಓಕೆ.
ಹಾಗಾಗಿ ಈಗ ನಿಮ್ಗೆ ಏನ್ ನಡೀತಾ ಇದೆ, ಮುಂದೆ ಏನಾಗಬೇಕು, ಅಥವಾ ಯಾವ ಪ್ರಶ್ನೆಗೋಸ್ಕರ ಇಲ್ಲಿ ಸಾನ್ನಿಧ್ಯಕ್ಕೆ ಬಂದಿದ್ದೀರಾ, ಅಥವಾ ನಿಮ್ ಕಷ್ಟಗಳೇನಿದೆ, ಇದನ್ನೆಲ್ಲ ನಾಡಿಯಲ್ಲಿ ಗೊತ್ತಾಗುತ್ತೆ. ಮೇಷನಾಡಿ, ವೃಷಭ ನಾಡಿ, ವಾತನಾಡಿ, ಪಿತ್ತನಾಡಿ, ಸೂರ್ಯನಾಡಿ, ಚಂದ್ರನಾಡಿ, ಶುದ್ಧ ಧನನಾಡಿ, ಅಗಸ್ಯ ನಾಡಿ,
ಓಕೆ ಓಕೆ
ಇಡ ಮತ್ತೆ ಪಿಂಗಳ. ಸೊ ಈ ರೀತಿಯಾದಂಥ ನಾಡಿಗಳು ದೇಹದಲ್ಲಿ ಬರುತ್ತೆ. ಈ ನಾಡಿಗಳನ್ನ ನೋಡಿ ಜ್ಯೋತಿಷ್ಯ ಹೇಳುವಂಥದ್ದು ವಿಶೇಷ.
ಓಕೆ. ಹ್ಞೂ
ಇದು ನಮ್ಮ ಒಂದು ಕುಟುಂಬಕ್ಕೆ ಮಾತ್ರ ದೈವಾನುಗ್ರಹದಿಂದ ಬಂದಿರತಕ್ಕಂಥ ವರ. ಎಲ್ಲರೂ ನಾಡಿ ಜ್ಯೋತಿಷ್ಯ ಹೇಳಲ್ಲ.
ಓಕೆ.
ನಾಡಿ ಜ್ಯೋತಿಷ್ಯ ಅಂದ್ರೆ ಬೇರೆ ಇರುತ್ತೆ, ಅಂದ್ರೆ ತಾಳೆಗರಿಲಿ ನೋಡುವಂಥದ್ದು. ಆದ್ರೆ ಈ ನಾಡಿ ಜ್ಯೋತಿಷ್ಯ ನಮ್ಮ ಕುಟುಂಬ ಅಂದ್ರೆ ನಮ್ಮ ತಾತ ಮಾಡ್ತಾ ಇದ್ರು, ಅದಾದ್ಮೇಲೆ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಮ್ಮ ತಂದೆ ಅಥವಾ ಅವರು ಅಣ್ಣ ತಮ್ಮದಿರ್ಗೆ ಯಾರಿಗೂ ಈ ವರ ಅನ್ನುವಂಥದ್ದು ಸಂಪ್ರಾಪ್ತಿ ಆಗಿಲ್ಲ.
ಓಕೆ.
ಅದು ನಮ್ಮ ಕುಟುಂಬಕ್ಕೆ ಬಂದಿರುವಂತಹ ದೈವ ನೀಡಿರುವಂತಹ ಭಿಕ್ಷೆ.
ಓಕೆ.
ಹಾಗಾಗಿ ಅದರಿಂದ ನಾವೇನಂತ ಹೇಳಿದ್ರೆ ಬಂದಂತ ಭಕ್ತಾದಿಗಳಿಗೆ ಪರಿಹಾರ, ಸೂಕ್ತ ಪರಿಹಾರಗಳನ್ನ ತಿಳಿಸಿ ಅದರಿಂದ ಅವ್ರಿಗೆ ಮುಂದೆ ಉತ್ತಮವಾದಂಥ ಜೀವನವನ್ನ ಹೇಗೆ ನಡೆಸ್ಬೇಕು ಅನ್ನುವಂಥದ್ದಕ್ಕೋಸ್ಕರವಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿಸಿ ಅವರ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂಥದ್ದಾಗುತ್ತೆ.
ಓಕೆ.
ನಮ್ಮದು ಟಿ ದಾಸರಳ್ಳಿ, ದಾಸರಳ್ಳಿಯಿಂದ ಬಂದಿದ್ದೀನಿ, ರಾಣಿ ಪ್ರತಾಪ್ ಅಂತೇಳಿ.
ಸೀದಾ ಸರಿ. ಓಕೆ.
ನಾನು ಒಂದು ಎರಡೂವರೆ ಮೂರು ವರ್ಷದಿಂದ ಬರ್ತಿದ್ದೀನಿ ಇಲ್ಲಿ.
ಓಕೆ. ಈ ಕಾಶಿ ವಿಶ್ವನಾಥ ದೇವಸ್ಥಾನ ಯಾವುದಕ್ಕೆ ಪ್ರಸಿದ್ಧ, ಪ್ಲಸ್ ನಿಮ್ಗೆ ಏನು ಒಳ್ಳೇದಾಗಿದೆ ಮ್ಯಾಮ್?
ಕಾಶಿ ವಿಶ್ವನಾಥ ಟೆಂಪಲ್ ಅಂತಂತಂದ್ರೆ ಈಗ ಪ್ರಸಿದ್ಧತೆ ತುಂಬಾ ಆಗು ಆಗಿದೆ ಇವಾಗ. ಯಾವುದ್ರ ಬಗ್ಗೆ ಹೇಳೋದು, ಇವತ್ತು ಪೂಜೆ ಇರ್ಬೋದು, ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಜನಗಳಿಗೆ ಎಲ್ಲಾ ರೀತಿ ಒಳ್ಳೇದಾಗಿದೆ ಅಂತಂತೇಳಿ ಈಗ ಜನ ಸಮುದಾಯನೇ ಸೇರಿದೆ ನೋಡಿ. ಇವತ್ತು ಅಮಾವಾಸ್ಯೆ ಇದೆ, ಎಲ್ಲಾರು ಇವತ್ತು ಪೂಜೆ ಇದೆ, ಮತ್ತೆ ಹೋಮ ಇದೆ, ಆ, ರುದ್ರಾಭಿಷೇಕ ಬೆಳಗ್ಗೆಯಿಂದ ನಡೆದಿದೆ.
ಹೌದು. ಹ್ಞೂ ಹ್ಞೂ
ಆ, ಜನಗಳೆಲ್ಲ ಸಂತೃಪ್ತಿಯಿಂದ ಇವತ್ತು ಬರ್ತಾರೆ, ಸಮಾಧಾನ ಕುತ್ಕೊಂತಾರೆ.
ಓಕೆ.
ಈ ಜಾಗಕ್ಕೆ ಬಂದ್ರೆ ಏನೋ ಒಂಥರ ವೈಬ್ರೇಷನ್, ಆ ಒಂದ್ ಸಮಾಧಾನ ಅಂತ ಅನ್ನೋದು ಸಿಗುತ್ತೆ ಅಂತ ಬರ್ತಾರೆ ಜನಗಳು.
ಓಕೆ. ಹ್ಞೂ ಹ್ಞೂ
ಅವ್ರವ್ರು ಇದ್ರಲ್ಲಿ ಯೋಗದಲ್ಲಿ ಅವ್ರವ್ರಿಗೆ ಏನೇನು ಕೆಲ್ಸ ಆಗ್ಬೇಕು ಅದು ಆಗಿದೆ.
ಹ್ಞೂ
ಅದಕ್ಕೋಸ್ಕರ ಜನ ಪ್ರತಿನಿತ್ಯನೂ ಬರ್ತಾ ಇದ್ದಾರೆ. ಪ್ರದೋಷ ಅಂತ ಬ- ಬರ್ತಾರೆ, ಸೋಮವಾರ ಅಂತ ಬರ್ತಾರೆ, ಮತ್ತೆ ಅಮಾವಾಸ್ಯೆ ಅಂತ ಬರ್ತಾರೆ.
ಓಕೆ. ಹ್ಞೂ
ಪೂಜೆ ಮತ್ತೆ ಅವರು ಮಾಡೋ ರುದ್ರಾಭಿಷೇಕ ಇರ್ಬೋದು, ಅವ್ರು ಹೇಳೋ ಮಂತ್ರ ಇರ್ಬೋದು, ಎಲ್ಲೂ ಆಚೆಗೆ ಹೋಗಕ್ಕೆ ಮನ್ಸ್ ಬರಲ್ಲ. ಆ ತರ ಕುತ್ಕೊಂಡ್ ಕೇಳ್ಬೇಕು ಅಂತ ಅನ್ಸುತ್ತೆ.
ಓಕೆ.
ಯಾಕೆ ಅಂತಂದ್ರೆ ಇವತ್ತು ಮಂತ್ರ ಶಕ್ತಿ ಮುಂದೆ ತಂತ್ರ ಶಕ್ತಿ ಏನು ಮಾಡಕ್ಕಾಗೋದಿಲ್ಲ.
ಕರೆಕ್ಟ್.
ಹಾಗಾಗಿ ಮಂತ್ರ ಶಕ್ತಿಗೆ ಬಹಳ ಬಲ ಇದೆ. ಆ ಮಂತ್ರದಿಂದ ಇವತ್ತು ಜನಗಳನ್ನ ಆಕರ್ಷಣೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಭಗವಂತನು ಅಷ್ಟೇನೆ, ಶಿವ ಬೇಗ ಒಲಿತಾನೆ. ಇವತ್ತಿನ ಇದ್ರಲ್ಲಿ ಶಿವ ಬೇಗ ಒಲಿತಾನೆ. ಎಲ್ಲಾ ದೇವರುಗಳಿಗಿಂತ ಆ ಶಿವನ ಅನುಗ್ರಹ ಬೇಗ ಆಗುತ್ತೆ ಅಂತ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಓಕೆ.
ಈ ಕ್ಷೇತ್ರದಲ್ಲಿ ಬಹಳ ವೈಬ್ರೇಷನ್ ಇದೆ.
ಹ್ಞೂ
ಅದು ಇಲ್ಲಿಗೆ ಬಂದವ್ರಿಗೇನೆ ಗೊತ್ತಾಗೋದು ಆ ವೈಬ್ರೇಷನ್ ಏನು ಅಂತ.
ಓಕೆ. ಮ್ಯಾಮ್, ಯಾವ ಊರು madam?
Hello, hi, my name is Sangeetha.
Okay.
ನಾನು ಇದೇ ಬೇರೆ ಬ್ಯಾಂಗ್ಳೂರೇ, but I stay in IKEA, near IKEA metro station.
okay. Okay.
So this is second time.
ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯ್ತು ಮ್ಯಾಮ್ ನಿಮಗೆ?
ಆಕ್ಚುಲಿ ನಮ್ಮ ಅಣ್ಣ ಒಬ್ರಿದ್ದಾರೆ, ನಮ್ಮ ಅಣ್ಣ ಫ್ರೆಂಡ್ ಒಬ್ರು ಹೇಳಿದ್ರು. ಲಾಸ್ಟ್ ಟೂ ವೀಕ್ಸ್ ಬ್ಯಾಕ್ ಬಂದೆ, ಜಸ್ಟ್ ನಾಡಿ ಹೇಳಿ ಅವರು, I didn't say anything actually. They only told everything and they told the solution also, what you need to do and when you do.
Okay okay okay
I didn't I didn't even speak one word also.
okay okay.
ಒಂದು ವರ್ಡ್ ನಾನು ಮಾತಾಡಿಲ್ಲ. ಅವರೇ ಎಲ್ಲ ಹೇಳ್ಬಿಟ್ರು, ಈ ತರ ಪ್ರಾಬ್ಲಮ್ ಇದೆ, ಈ ತರ ಇದೆ, ಈ ತರ ಸೊಲ್ಯೂಷನ್ ಇದೆ ನಿಮಗೆ.
ಹ್ಞೂ ಹ್ಞೂ ಹಾಂ ಹಾಂ Okay okay
So ಇವತ್ತು ಬರಕ್ ಹೇಳಿದ್ರು, ಬರ್ಕೊಟ್ಟಿದ್ರು. So it is not that much cost, affordable I can say.
okay okay ನಿಮ್ಗೆ ಇವತ್ತು ಬಂದಿದ್ದ ವೈಬ್ ಹೇಗೆ ಅನಿಸ್ತು ma'am?
So ಇವತ್ತು ಬಂದು ನೋಡೋಣ, ಒಳ್ಳೇದಾಗುತ್ತೆ. It was good actually. It is like a ತೀರ್ಥಕ್ಷೇತ್ರ ಅಂತಾನೆ ಅನ್ಸ್ಬೋದು. It is good.
Okay okay okay
Let's for best.
ನಾವು ಇಲ್ಲೇ ಬೆಂಗಳೂರವರು, ನಾಗರಬಾವಿಯಿಂದ ಬಂದಿದ್ದೀವಿ.
ಓಕೆ ಮೇಡಮ್, ಈ ದೇವಸ್ಥಾನಕ್ಕೆ ಬಂದಮೇಲೆ ನಿಮ್ಮ ವೈಬ್ರೇಷನ್ ಹೇಗೆ ಅನಿಸ್ತು ಮೇಡಮ್?
ಆ, ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ಸ್ ಇದೆ.
ಓಕೆ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಮೇಡಮ್?
ಇದು ಎರಡನೇ ಸಲ ಬಂದಿದ್ದೀವಿ.
ಓಕೆ.
ಆ, ಹೆಂಗೆ ಯೂಟ್ಯೂಬಲ್ಲಿ ನೋಡಿದ್ವಿ, ತುಂಬ ನಂಬಿಕೆ ಅನ್ನಿಸ್ತು, ಬಂದ್ವಿ.
ಹ್ಞೂ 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 ಕರೆಕ್ಟ್.
ದೇವ್ರೆಲ್ಲರಿಗೂ ಒಂದೇ ಅಲ್ಲ, ಒಳ್ಳೇದಾಗತ್ತೆ ಅಂತ.
ಏನು ಬೇಡ್ಕೊಂಡಿದ್ರಿ ಏನು ಬೇಡ್ಕೊಂಡಿದ್ರಿ ಏನೇನು ಆಗಿದೆ ಮೇಡಮ್?
ಇನ್ನು ಈಗೆಲ್ಲ ಬಂದಿರೋದು, ಸ್ವಲ್ಪ
ಹಾಂ, ಓಕೆ. ಬರೋ ಭಕ್ತಾದಿಗಳಿಗೆ ನಿಮ್ಮ ಮುಖಾಂತರ ಏನು ಹೇಳ್ತೀರಾ ಮೇಡಮ್?
ಬಂದ್ರೆ ಇಲ್ಲಿ ಎಲ್ಲ ಒಳ್ಳೇದಾಗುತ್ತೆ.
ಓಕೆ.
ದೇವ್ರ ಸನ್ನಿಧಿಗೆ ಬರ್ಬೇಕಲ್ವಾ, ಬಂದ್ರೆ ತಾನೇ ಫಲ ಸಿಗೋದು.
ಹ್ಞೂ ಕರೆಕ್ಟ್. ಮೇಡಮ್, ನಾಡಿ ಭವಿಷ್ಯ ಅಂತ ಕೇಳ್ಪಟ್ಟೆ ಇಲ್ಲಿ, ನಾಡಿ ಭವಿಷ್ಯ ಕೇಳ್ತಾ ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಹಾ ಹಾ ಅದ್ರ ಬಗ್ಗೆನೂ ಇದೆ. ಅವ್ರು ನೋಡಿದ ತಕ್ಷಣ ಹೇಳ್ತಾರೆ ನಮ್ಗೆ ಯಾವ್ಯಾವ ಗತಿ ಗ್ರಹಗತಿಗಳಿಂದ ಏನೇನ್ ದೋಷ ಇದೆ, ಅದಕ್ಕೆ ಸೊಲ್ಯೂಷನ್ ಹೇಳ್ತಾರೆ.
ಓಕೆ ಓಕೆ ಓಕೆ, ಸರಿ madam, thank you madam.
ನಾವು ಅದನ್ನ ಮಾಡ್ಕೋಬೇಕು.
Sir hi ma'am, ಯಾವ ಊರು ಮ್ಯಾಮ್ ನಿಮ್ಮದು?
ನಾನು ಬಿ ಟಿ ಎಮ್ ಇಂದ ಬಂದಿದ್ದೀವಿ.
ಬಿ ಟಿ ಎಮ್ ಇಂದ. ಮ್ಯಾಮ್, ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋದಾ ದೇವಸ್ಥಾನದ ಬಗ್ಗೆ?
First time.
Okay ಓಕೆ.
vibration ಚೆನ್ನಾಗಿದೆ.
ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಹೆಂಗ್ ಹೆಂಗ್ ತಿಳ್ಕೊಂಡ್ರಿ ಮ್ಯಾಮ್?
I think ನಮ್ಗೆ ಇನ್ಸ್ಟಾಗ್ರಾಮ್ ಇಂದ.
ಇನ್ಸ್ಟಾಗ್ರಾಮ್ ಇಂದ. Okay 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 ma'am, first time ಇಲ್ಲಿ ವೈಬ್ ಬಂದಾಗ ಹೇಗೆ ಅನಿಸ್ತು ಮ್ಯಾಮ್ ನಿಮಗೆ?
Instagram ಇಂದ. ಚೆನ್ನಾಗಿದೆ. It's a very positive vibe.
Okay
So ಬಂದಿದ್ದೀವಿ, ನಾನು ಆಮೇಲೆ ನನ್ನ ಬ್ರದರ್ ಬಂದಿದ್ದೀವಿ.
ಓಕೆ
ಸೊ ಇದು ಸೆಕೆಂಡ್ ಟೈಮ್ ಬರ್ತಾ ಇದ್ದೀವಿ.
okay ma'am, ಇಲ್ಲಿ ನಾಡಿ ಭವಿಷ್ಯ ಅಂತ ಹೇಳ್ತಾರೆ, ಅದು ನಿಮ್ಗೆ ಕರೆಕ್ಟಾಗಿ ಅನಿಸ್ತಾ ಮ್ಯಾಮ್ ಇವ್ರು ಹೇಳಿದ್ದು?
It's a good one. Well, ನಮ್ಗೆ ಸರಿ ಅನಿಸ್ತು. ನಾವು ನಾವು ಏನ್ ಅನ್ಕೊಂಡಿದ್ವು ಅದು ಹೇಳಿದ್ರು.
ಓಕೆ.
ಸೊ ಅವ್ರು ನಮ್ಮ ಬಗ್ಗೆ ತಿಳ್ಕೊಂಡಿರ್ಲಿಲ್ಲ, ಬಟ್ ಸ್ಟಿಲ್ ಹೇಳಿದ್ರು.
ಹ್ಮ್ ಹ್ಮ್ ಅದು ಯಾವ ಊರು ಸರ್?
So I think it's a good one.
ಬಳ್ಳಾರಿ.
ಬಳ್ಳಾರಿ. ಇಲ್ಲಿ
ಬಳ್ಳಾರಿ, ಬಟ್ ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರು.
ಓಕೆ, ಇಲ್ಲಿ ಬಂದು ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಏನ್ ಬೇಡ್ಕೊಂಡಿದ್ರೆ ಏನಾಗಿದೆ?
ಒಂದು ಸ್ವಲ್ಪ ಮದುವೆದೆಲ್ಲ ಕೇಳ್ಕೊಂಡಿದ್ದೆ.
ಓಕೆ ಓಕೆ, ಅದು ಆಗ್ತಿದೆಯಾ ಸರ್ ಕೆಲಸ?
ಆಗ್ತಾ ಆಗ್ತಾ ಇದೆ ಅಂತ ಈಗ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು.
ಓಕೆ ಓಕೆ ಸರ್, ಬಂದು ಪಾಸಿಟಿವ್ ವೈಬ್ ಹೇಗೆ ಅನಿಸ್ತಿತ್ತು ನಿಮಗೆ?
ನಾನು ಏನು ಗೊತ್ತಿಲ್ಲ. ಚೆನ್ನಾಗಿ ಅನಿಸ್ತು.
ಓಕೆ, ಬಂದು ಇಲ್ಲಿ ತೀರ್ಥಸ್ಥಾನ ಆಗಲಿ, ಆ ನಾಡಿ ಭವಿಷ್ಯ ನೋಡಿದ್ದಾಗ್ಲಿ, ಬಂದು ನಿಮ್ಗೆ ಏನಂತ ಹೇಳಿದ್ರ ನಾಡಿ ಭವಿಷ್ಯ ಕರೆಕ್ಟ್ ಆಗಿದೆಯಾ?
ಅವ್ರು ಹೇಳಿದ್ದೆಲ್ಲ ಕರೆಕ್ಟ್ ಆಯ್ತು.
ಇಲ್ಲಿ ಪ್- ಈಗ ಟ್ವೆಂಟಿ ಒನ್ ಡೇಸ್ ಏನೋ ಪಾಲನೆ ಮಾಡ್ಬೇಕಂತ, ಅದ್ ಮಾಡ್ತೀರಾ?
ಹಾಂ, ಮಾಡ್ತೀನಿ.
ಬರೋ ಭಕ್ತಾದಿಗಳಿಗೆ ಏನಂತ ಹೇಳ್ತೀರಾ ಸರ್?
ಚೆನ್ನಾಗಿದೆ ಬಂದು.
Okay, thank you. ಭಕ್ತಾದಿಗಳು ತುಂಬಾ ದೂರ ದೂರದಿಂದ ಬರ್ತಿದ್ದಾರೆ, ಅಂತಹ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್?
ತುಂಬಾ ದೂರದಿಂದ ಬಂದಂತಹ ಭಕ್ತಾದಿಗಳು ಭಗವಂತನನ್ನ ನೋಡಬೇಕು ಅಂದ್ರೆ ಕ್ಷೇತ್ರಕ್ಕೆ ಬರಲೇಬೇಕು.
ಓಕೆ ಓಕೆ
ಯಾಕೆಂದ್ರೆ ಎಲ್ಲೋ ಕೂತ್ಕೊಂಡು ಸಂಕಲ್ಪ ಮಾಡ್ಕೊಂಡ್ರೆ ಆಗುತ್ತೆ ಅನ್ನುವಂಥದ್ದಲ್ಲ. ಒಂದ್ ತಿಂಗಳು ಪೂರ್ತಿ ನೀವು ಕೆಲ್ಸಕ್ಕೆ ಹೋಗಿ ಕೆಲಸ ಮಾಡ್ಲೇಬೇಕು, ಅವಾಗ್ಲೇ ಸಂಬಳ ಕೊಡೋದು. ಸುಮ್ ಸುಮ್ನೆ ಯಾರಾದ್ರೂ ಸಂಬಳ ಕೊಡ್ತಾರಾ?
ಹೌದು ಹೌದು, ಕರೆಕ್ಟ್. ಇಲ್ಲ.
ಹಾಗೆ ಭಗವಂತನ ಸನ್ನಿಧಾನಕ್ಕೆ ಬಂದು ಭಗವಂತನನ್ನು ನೋಡಿ ಪ್ರಾರ್ಥನೆ ಮಾಡ್ಕೊಳ್ಬೇಕೆ ಹೊರತು ಎಲ್ಲಿಂದನೋ ಪ್ರಾರ್ಥನೆ ಮಾಡ್ಕೊಂಡ್ರೆ, ಅಂದ್ರೆ ಅಣುರೇಣು ತೃಣಕಾಷ್ಟದಲ್ಲಿದ್ದಾನೆ ಭಗವಂತನ, ಎಲ್ಲಿ ಬೇಕಾದ್ರೂ ಪ್ರಾರ್ಥನೆ ಮಾಡ್ಕೋಬಹುದು.
ಹಾಂ,
ಆದ್ರೆ ಧರ್ಮಸ್ಥಳದಲ್ಲಿರುವಂಥ ಮಂಜುನಾಥ ಮಂಜುನಾಥನೇ, ತಿರುಪತಿಯಲ್ಲಿರುವಂಥ ವೆಂಕಟೇಶ್ವರ ವೆಂಕಟೇಶ್ವರನೇ, ಇಲ್ಲಿ ಅಟ್ಟೂರಲ್ಲಿ ಇರ್ತಕ್ಕಂಥ ಕಾಶಿ ವಿಶ್ವನಾಥ ಕಾಶಿ ವಿಶ್ವನಾಥನೇ.
ಹ್ಞೂ ಹ್ಞೂ ಕರೆಕ್ಟ್. ಓಕೆ
ಕಾಶಿ ವಿಶ್ವನಾಥನನ್ನು ಇಲ್ಲಿ ನೋಡ್ಬೇಕು ಅಂದ್ರೆ ಇಲ್ಲೇ ಬರಬೇಕು.
ಸರ್.
ಹಾಗಾಗಿ ಎಷ್ಟೇ ದೂರದಿಂದ ಬಂದ್ರು ಸಮಯ ಮಾಡ್ಕೊಂಡು, ಏನೇನ್ಕೋ ಸಮಯ ಮಾಡ್ಕೊಳ್ತೀವಿ, cinema ನೋಡೋದಕ್ಕೆ ಸಮಯ ಮಾಡ್ಕೊಳ್ತೀವಿ, ಮದುವೆ ಸಮಾರಂಭಗಳಿಗೆ ಹೋಗೋದಕ್ಕೆ ಸಮಯ ಮಾಡ್ಕೊಳ್ತೀವಿ, ಎಲ್ಲೋ ರಾಜಕಾರಣಿ ಹೆಂಡ ಕುಕ್ಕರು ನಿಕ್ಕರು ಕೊಡ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ನಿಂತ್ಕೊಳ್ತೀವಿ.
ಹೌದು, ಕರೆಕ್ಟ್.
ಆದ್ರೆ ದೇವ್ರ ಸೇವೆಗೆ ಬರಕ್ ನಾನು ಎಲ್ಲೋ ಇದ್ದೀನಿ ಬರಕ್ಕಾಗಲ್ಲ ಅಂತ ಪ್ರಶ್ನೆ ಕೇಳುವಂಥದ್ದೇನಿದೆ?
ಓಕೆ
ಸೊ ಬರ್ಬೇಕು, ಸನ್ನಿಧಾನಕ್ಕೆ ಬಂದ್ರೆ ಖಂಡಿತವಾಗ್ಲೂ ಅನುಗ್ರಹ ಆಗುವಂಥದ್ದಾಗತ್ತೆ.
ಓಕೆ ನಿಮ್ಮ ನಮ್ಮ ಚಾನೆಲ್ ಮುಖಾಂತರ ಬರೋ ಭಕ್ತಾದಿಗಳಿಗೆ ಏನಂತ ಹೇಳ್ತೀರಾ ಸರ್?
ಬರುವಂತ ಭಕ್ತಾದಿಗಳಿಗೆ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮೊದಲು ನಿಮ್ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ ತಂದೆ ತಾಯಿಗೆ ಏನು ದೇವಸ್ಥಾನ ಕಟ್ಟುವಂಥದ್ದು ಬೇಡ, ಅವ್ರನ್ನ ಆ ದೇವಸ್ಥಾನದ ಮುಂದೆ ಕೂರಿಸ್ತೀರಾ ಇದ್ರೆ ಸಾಕು.
Okay ಓಕೆ
ಸೊ ಕಣ್ಣು ರೆಪ್ಪೆ ಹೇಗೆ ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ನಿಮ್ ತಂದೆ ತಾಯಿಗಳು ನೋಡ್ಕೊಂಡಿರ್ತಾರೆ, ಅವರ ವೃದ್ಧಾಪ್ಯದಲ್ಲಿ ನೀವು ಹಾಗೆ ನೋಡ್ಕೊಳ್ಳಿ. ಆಗ ಭಗವಂತ ನಿಮ್ಗೆ ಖಂಡಿತವಾಗ್ಲೂ ಅನುಗ್ರಹ ಮಾಡ್ತಾನೆ. ಹಾಗೆ ಸ್ನೇಹಿತರನ್ನ, ಬಂಧುಗಳನ್ನ ಅಥವಾ ಹತ್ರ ಇರುವಂತ ಅಕ್ಕ ತಂಗಿಗಳನ್ನ ವಿಶ್ವಾಸಕ್ಕೆ ತಗೊಳ್ಳಿ. ಯಾವಾಗ್ಲೂ ಸಹ ಅವ್ರಿಗೆ ಅಹಿತವನ್ನ ಬಯಸ್ಬೇಡಿ.
okay
ಯಾವಾಗ್ಲೂ ಸಹ ಮತ್ತೊಬ್ಬರಿಗೆ ನಿಮ್ಮ ಚಾನೆಲ್ ಕಡೆಯಿಂದ ಹೇಳ್ತಾ ಇರುವಂಥದ್ದು, ಯಾರಿಗೇ ಆಗ್ಲಿ, ನಿಮ್ಮ ಮಾತಿಂದ ಆಗ್ಲಿ, ಮನಸ್ಸಿನಿಂದ ಆಗ್ಲಿ, ದೈಹಿಕ ಶಕ್ತಿಯಿಂದ ಆಗ್ಲಿ ಹಿಂಸೆ ಕೊಡಬಾರ್ದು.
ಓಕೆ
ಯಾವಾಗ್ಲೂ ನಮ್ಮ ಸುತ್ತ ಇರುವಂತ ನಾಲ್ಕು ಜನ ಸಂತೋಷವಾಗಿರ್ಬೇಕು. ಆ ರೀತಿಯಾದಂಥ ಮನಸ್ಸಿನ ಭಾವನೆ ಉಳ್ಳಂಥದ್ದಾದ್ರೆ ಮಾತ್ರನೇ ಭಗವಂತ ನಿಮ್ ಜೊತೆ ಇರ್ತಾನೆ, ಇಲ್ಲಾಂದ್ರೆ ಕೆಟ್ಟ ಶಕ್ತಿಗಳಿರುತ್ತೆ.
correct. Okay
ಹಾಗಾಗಿ ದುಷ್ಟತನ, ದುರುಳತನ, ಅಹಂಕಾರ ಇದನ್ನೆಲ್ಲ ಬಿಡಿ. ಸ ಸರ್ವಕಾಲಕ್ಕೂ ಸಹ ಸೌಜನ್ಯದಿಂದ ನಡೆಯುವಂಥದ್ದಾಗ್ಲಿ, ಹಾಗೆ ಸಂಸ್ಕಾರಯುತವಾಗಿ ಬೆಳೆಯುವಂಥದ್ದಾಗಿ ಎಲ್ಲರಿಗೂ ಸಹ ಸಂಸ್ಕಾರವನ್ನ ಹೇಳ್ಕೊಡಿ. ಆದಷ್ಟು ದಾನ ಧರ್ಮಗಳನ್ನ ಮಾಡಿ, ಒಳ್ಳೆ ಕೆಲಸಗಳನ್ನ ಮಾಡಿ, ಇನ್ನೊಬ್ಬರನ್ನ ಬೆಳೆಸ್ತಕ್ಕಂಥ ಮನೋಭಾವನೆ ನಿಮ್ಮಲ್ಲಿ ಯಾವಾಗ್ಲೂ ಮೂಡುವಂಥದ್ದಾಗ್ಲಿ ಅಂತ ಹೇಳಿ ನಿಮ್ಮ ಚಾನಲ್ ವತಿಯಿಂದ ಎಲ್ಲರಿಗೂ ಸಹ ಒಂದು ವಿಶೇಷವಾದಂತಹ ಸಂದೇಶ.
thank you sir.
ಒಳ್ಳೆದಾಗ್ಲಿ. ನಮಸ್ಕಾರ.
Okay madam, ಬರೋ ಭಕ್ತಾದಿಗಳಿಗೆ ಏನಂತ ಹೇಳ್ತೀರಾ ಮೇಡಮ್?
ಬರೋ ಭಕ್ತಾದಿಗಳಿಗೆ ಹೇಳೋದು ಒಂದೇ, ಭಕ್ತಿಯಿಂದ ಬನ್ನಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ರೀತಿ ಇರಿ. ಬರೀ ದೇವಸ್ಥಾನಕ್ಕೆ ಬಂದ್ರೆ ಏನು ಪ್ರಯೋಜನ ಆಗಲ್ಲ. ಆದ್ರೆ ನಾವು ಮಾಡೋ ಒಳ್ಳೆ ಕೆಲ್ಸದ ಮೇಲೆ ಆ, ಭಗವಂತ ನಮ್ಗೆ ಆಶೀರ್ವಾದ ಮಾಡ್ತಾನೆ. ನಾವೇನೋ ಮಾಡಬಾರದನ್ನ ಮಾಡಿ ಇಲ್ಲಿ ಬಂದು ಕೈ ಮುಗಿದ್ರೆ ಏನು ಪ್ರಯೋಜನ ಇಲ್ಲ.
Correct.
ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂತ ಹೇಳ್ತಾರೆ. ಯಾವಾಗ್ಲೂ ಅಷ್ಟೇ, ತಂದೆ ತಾಯಿಗಳಿಗೆ ನಾವ್ ಎಷ್ಟು ಗೌರವ ಕೊಡ್ತೀವಿ, ಗುರು ಹಿರಿಯರಿಗೆ ಎಷ್ಟು ಗೌರವ ಕೊಡ್ತೀವಿ, ಅದು ನಮ್ಮನ್ನ ನೋಡಿ ನಮ್ಮ ಮಕ್ಳುಗಳು ಕಲಿತಾ ಇರ್ತಾರೆ. ಅದನ್ನ ನಾವು ಇಲ್ಲಿ ಬಂದು ತಿಳ್ಕೊಬೋದು. ಯಾಕೆಂದ್ರೆ ಸ್ವಾಮೀಜಿಗಳು ತುಂಬಾ ಚೆನ್ನಾಗಿ ಬೋಧನೆ ಮಾಡ್ತಾರೆ. ಅದನ್ನ ಕೇಳ್ತಾ ಇದ್ರೆ ಇನ್ನೂ ಕೇಳ್ಬೇಕು ಕೇಳ್ಬೇಕು ಅಂತ ಅಂತ ಅನಿಸ್ತಾ ಇರುತ್ತೆ.
Thank you. ಬರೋ ಭಕ್ತಾದಿಗಳಿಗೆ ನಿಮ್ಮ ಮುಖಾಂತರ ಏನಂತ ಹೇಳ್ತೀರಾ?
ಬನ್ನಿ, ದಯವಿಟ್ಟು ಬನ್ನಿ. I think everyone should come and they should experience the good things in their life.
Okay, thank you ma'am.
Thank you.
<laughs> Okay ma'am, ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನಂತ ಹೇಳ್ತೀರಾ ಮ್ಯಾಮ್?
ಒಂದ್ಸರಿ ಆದ್ರೂ ಬಂದ್ ವಿಸಿಟ್ ಮಾಡ್ಬೇಕು. I ಮೀನ್, ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
okay. ಹ್ಞೂ ಹ್ಞೂ
So at least for a visit ಏನೋ kashivishwanathtemple ಇದೆ ಅಲ್ವಾ, ಅದಕ್ಕಾದ್ರೂ ಅಟ್ಲೀಸ್ಟ್ ಬಂದು ದರ್ಶನ ತಗೊಂಡು ಹೋಗಿ ಅಂತ ಹೇಳ್ತೀವಿ.
okay, thank you ma'am.